ರಾಜ್ಯ ಸರ್ಕಾರಕ್ಕೆ ಗೋಕಾಕ್ ಜಿಲ್ಲೆ, ಗೋಕಾಕ್ ಜಿಲ್ಲೆ, ಗೋಕಾಕ್ ಜಿಲ್ಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ.
ಪರಮ ಪೂಜ್ಯ ಶ್ರೀ ಮುರುಘರಾಜೇಂದ್ರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಈ ಹೋರಾಟ ನಡೀತಾ ಇದೆ. ಕಳೆದ ನಾಲ್ಕು ದಶಕಗಳ
ಪೂಜ್ಯರು, ಈ ಹೋರಾಟದ ನೇತೃತ್ವ ವಹಿಸಿರುವಂತಹ ಪರಮ ಪೂಜ್ಯ ಶೂನ್ಯ ಸಂಪಾದನೆ ಮಠದ ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಅವರೇ, ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಅಧ್ಯಕ್ಷರು ಆತ್ಮೀಯರಾದ ಶ್ರೀ ವಿಶ್ವನಾಥ್ ಪಾಟೀಲ್ ಅವರೇ, ಅದೇ ರೀತಿ ಹಿಂದಿನ ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರು, ಹಿರಿಯರು, ಹಿಂದಿನ ಚಾಲನಾ ಸಮಿತಿಯ ಅಧ್ಯಕ್ಷರಾಗಿದ್ದಂತ ಶ್ರೀ ಬಸವಗೌಡ ಪಾಟೀಲ್ ಅವರೇ, ಹುಕ್ಕೇರಿಯ ಹಿರಿಯರಾದ ಶ್ರೀ ರಾಮಣ್ಣ ಹುಕ್ಕೇರಿ ಅವರೇ, ಯುವ ನಾಯಕರು, ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ಹೋರಾಟ ಶಕ್ತಿ ತುಂಬಿರುವಂತ ಶ್ರೀ ಆ, ಸರ್ವೋತ್ತಮ್ ಜಾರಕಿಹೊಳಿ ಅವರೇ, ಮಾಂತೇಶ್ ತವಚಿ ಅವರೇ, ಸಿ ಡಿ ಹುಕ್ಕೇರಿ ಅವರೇ, ನಮ್ಮ ಪಾಟೀಲ್ ಅವರೇ, ಬಹಳ ಜನ ಅದಾರ. ಬಹುಶಃ ಪ್ರಾರಂಭದೊಳಗೆ ಹೇಳಿದ್ರು, ಒಬ್ರ ಹೆಸರು ತಗೊಂಡು ಒಬ್ರ ಹೆಸರು ಬಿಟ್ಟರೆ ಅಪಚಾರ ಅನ್ನೋ ಸಲುವಾಗಿ ನಮ್ಮ ಕನ್ನಡಿ ಡಾಕ್ಟರ್ ಆಗಿ ಎಲ್ಲರೂ ಭಾಗವಹಿಸ್ತಾರು. ಎಲ್ಲರಿಗೂ ಸಹಿತ ಅತ್ಯಂತ ಗೌರವಪೂರ್ವಕ ವಂದನೆಗಳು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಎಲ್ಲ ಮಾಧ್ಯಮದ ಸನ್ಮಿತ್ರರು, ಬಹುಶಃ ಯಾವತ್ತು ಗೋಕಾಕ್ ಜಿಲ್ಲಾ ರಚನೆಯ ಹೋರಾಟ ಪ್ರಾರಂಭ ಆಗೈತಿ ಅವತ್ತಿನಿಂದಲೂ ಸಹಿತ ಈ ಹೋರಾಟಕ್ಕೆ ನಿಜವಾದ ಶಕ್ತಿಯಾಗಿ ನಿಂತವ್ರನ್ನ ಮಾಧ್ಯಮದ ಸನ್ಮಿತ್ರರು ಮತ್ತು ವಕೀಲರು.
ವಕೀಲರು ಮತ್ತು ಮಾಧ್ಯಮದ ಸನ್ಮಿತ್ರರು ಸುಮಾರು ನಲವತ್ತು ವರ್ಷಗಳವರೆಗೆ ನಿರಂತರವಾಗಿ ಹೋರಾಟವನ್ನು ಪ್ರಬಲವಾಗಿ ಸಂಘಟಿಸುವಲ್ಲಿ ಅಥವಾ ಈ ಹೋರಾಟವನ್ನ ರಾಜ್ಯ ಮಟ್ಟದಲ್ಲಿ ಬಿಂಬಿಸುವಂತ ವ್ಯವಸ್ಥೆಯೊಳಗ ತಮ್ಮದೇ ಆದ ಪಾತ್ರವನ್ನು ವಹಿಸಿದಾರೆ ಅನ್ನುವಂತ ಮಾತನ್ನು ಹೇಳಿ ಅವರಿಬ್ಬರಿಗೂ ಸಹಿತ ನಾನು ಈ ಹೋರಾಟ ಸಮಿತಿಯ ಜೊತೆಗೆ ವೈಯಕ್ತಿಕವಾಗಿ ಸಹಿತ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಇವತ್ತು ಬಹಳಷ್ಟು ಸಂಘ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದ್ರ ಜೊತೆಗೇನೆ ಮೂಡಲಗಿ ತಾಲೂಕಿನಿಂದಲೂ ಸಹಿತ ಬಹುತೇಕ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು, ಹೋರಾಟಗಾರರು ಮತ್ತು ಗೋಕಾಕ್ ತಾಲೂಕಿನ ಎಲ್ಲ ಮುಖಂಡರು, ಹೋರಾಟಗಾರರು, ಕಾರ್ಯಕರ್ತರು ಭಾಗವಹಿಸ್ತಾರು, ಮಹಿಳೆಯರು ಭಾಗವಹಿಸ್ತಾರು, ಅವರಿವರಂತ ಸಮಾಜದ ಎಲ್ಲ ವರ್ಗದ ಜನರು ಸಹಿತ. ಇನ್ನು ಎರಡನೇದಾಗಿ ಬಹುಶಃ ಸುಮಾರು ಒಂದು ಐದಾರು ವರ್ಷ ಮೇಲ್ಪಟ್ಟಾಗಿರ್ಬೇಕು, ಒಂದು ಏಳೆಂಟು ವರ್ಷ ಅನುಭವ. ಈಗ ಪ್ರಥಮ ಬಾರಿಗೆ ಗೋಕಾಕ್ ಬಂದ್ ಸಂಪೂರ್ಣ ಯಶಸ್ವಿ ಇವತ್ತಾಗೈತಿ. ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದೀವಿ. ಇಡೀ ಗೋಕಾಕ್ ನಗರದ ಎಲ್ಲಾ ವಾಣಿಜ್ಯ ವಹಿವಾಟುಗಳು ಇವತ್ತು ಬಂದ್ ಆಗಿದಾವು. ಈ ಜಿಲ್ಲಾ ರಚನೆಯ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಮನಪೂರ್ವಕ ಬೆಂಬಲವನ್ನ ಇವತ್ತ ನಮಗ್ ಕೊಟ್ಟಿದ್ದಾರೆ ಅನ್ನುವಂತ ಮಾತನ್ನ ಹೇಳಿ, ಇನ್ನ ಬಹಳ ಹಿನ್ನೆಲೆ ಕೆನ್ಕುವಂತ ಅವಶ್ಯಕತೆ ಇಲ್ಲ. ನಮ್ದು ಸುದೀರ್ಘವಾದಂತ ನಲವತ್ತು ವರ್ಷಗಳ ಹೋರಾಟ ಐತಿ. ಇಲ್ಲಿ ಒಂದೇ ನಾವು ವಿಷಯವನ್ನು ಅವಲೋಕನ ಮಾಡ್ಬೇಕಾಗೈತಿ. ಮೂಲತಃ ಬೆಳಗಾವಿ ಜಿಲ್ಲಾ ಒಂದೇ ಏಕೀಕೃತ ಜಿಲ್ಲಾ ಇತ್ತು ಕರ್ನಾಟಕ ರಾಜ್ಯದೊಳಗ. ಆವತ್ತಿನ ಸಂದರ್ಭದೊಳಗ ಯಾವತ್ತು ಬೆಂಗಳೂರು ವಿಭಜನೆ ಆಯ್ತು, ಬೆಂಗಳೂರು ನಗರ ಜಿಲ್ಲೆ ಮತ್ತು ಗ್ರಾಮಾಂತರ ಜಿಲ್ಲೆ, ಅವಾಗ ಬೆಂಗಳೂರಿನ ನಂಬರ್ ಒನ್ ಜಿಲ್ಲೆ ಇತ್ತು ವಿಸ್ತೀರ್ಣದೊಳಗ ಶಾಸಕರೊಳಗ. ಅವಾಗ ಬೆಳಗಾವಿ ಜಿಲ್ಲೆ ಎರಡನೇ ನಂಬರ್ ಇತ್ತು. ಯಾವಾಗ ಬೆಳಗಾವ್ ಬೆಂಗಳೂರು ವಿಭಜನೆ ಆಯ್ತು, ಇವತ್ತಿನ ಮಟ್ಟಿಗೆ ಎರಡನೇ ದೊಡ್ಡ ಜಿಲ್ಲೆ ಅಂದ್ರೆ ಬೆಳಗಾವಿ ಜಿಲ್ಲೆ. ಹದಿನೆಂಟು ಶಾಸಕರದಾರು, ಹದಿನೈದು ತಾಲೂಕು ಅದಾವು. ವಾಣಿಜ್ಯ ದೃಷ್ಟಿಯಿಂದ, ಕೈಗಾರಿಕೆಯಿಂದ, ವ್ಯವಸಾಯ ದೃಷ್ಟಿಯಿಂದ, ಸಕ್ಕರೆ ಕಾರ್ಖಾನೆಗಳ ದೃಷ್ಟಿಯಿಂದ, ವೈದ್ಯಕೀಯ ಸೌಲಭ್ಯದ ದೃಷ್ಟಿಯಿಂದ, ಶಿಕ್ಷಣ.
ಅಂದ್ರ ಇವ್ ನಿಂಗಯ್ಯ ಸ್ವಾಮಿಗಳ ಆ ನೇತೃತ್ವವನ್ನು ಅವಾಗ ವಹಿಸಿದವರು. ಇವತ್ತ ಸುಲದ ಬಾಳೆಹಣ್ಣಿನಂಗ ನಮ್ ಗೋಕಾಕ ತಾಲೂಕ ಅಂತಂದ್ರ ಇಡೀ ರಾಜ್ಯನ ಇಲ್ಲೇ ನಮ್ ಗೋಕಾಕ್ ತಾಲೂಕದೊಳಗ ಅಡಿಗೈತಿ.
ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸಿ ಅವರ ನೇತೃತ್ವದಲ್ಲಿ ನಡೆದಂತಹ ಈ ಒಂದು ಗೋಕಾಕ್ ಬಂದ್ ಒಂದು ಹೋರಾಟ ಚಳವಳಿಯಲ್ಲಿ ಹಿರಿಯರಾದಂತಹ ಬಸಗೌಡ ಪಾಟೀಲ್ ಅವರೇ, ರಾಜೇಂದ್ರ ಸನ್ನಕ್ಕಿ ಅವರೇ, ಅಶೋಕ್ ಪೂಜಾರಿ ಅವರೇ, ನಮ್ಮ ನ್ಯಾಯವಾದಿ ಸಂಘದ ಎಲ್ಲ ಸದಸ್ಯರ.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಗೋಕಾಕಕ್ಕೆ ಬಂದ್ ಕರೆ ಕೊಡಲಾಗಿತ್ತು. ಆ ನಿಟ್ಟಿನಲ್ಲಿ ಈ ಗೋಕಾಕ್ ಬಂದ್ ಕರೆಯಲ್ಲಿ ಭಾಗವಹಿಸಿದಂತ ಎಲ್ಲ ಗಣ್ಯಾತೀತ ಗಣ್ಯರಲ್ಲಿ, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಲ್ಲಿ, ಪತ್ರಕರ್ತರಲ್ಲಿ, ಎಲ್ಲರಲ್ಲಿ ಶರಣು ಶರಣಾರ್ಥಿಗಳು.
ಮನವಿಯನ್ನ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾಗಿರುವಂತ.
ಈಗ ಮನವಿಯನ್ನ ಸ್ವೀಕರಿಸಿರುವಂತಹ ಬೈಲಹೊಂಗಲ ವಿಭಾಗಾಧಿಕಾರಿಗಳಾದಂತಹ ಪ್ರವೀಣ್ ಜೈನ್ ಸಾಹೇಬರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಿಯೋಜಿತ ಗೋಕಾಕ್ ಜಿಲ್ಲಾ ರಚನಾ ಹೋರಾಟ ಚಾಲನಾ ಸಮಿತಿ ಹಾಗೂ ಇಲ್ಲಿ ನಡೆದಂತ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ಪತ್ರಿಕೋದ್ಯಮ ಮಿತ್ರರಿಗೂ ನಮಸ್ಕಾರ. ಗೋಕಾಕ್ ಜಿಲ್ಲೆ ಬೇರೆ ಜಿಲ್ಲೆ ಆಗಬೇಕಂತ ಆಗ್ರಹಿಸಿ ಇಲ್ಲೇನು ಇವತ್ತು ಸ್ಟ್ರೈಕ್ ನಡೀತಾ ಇದೆ, ಅದಕ್ಕೆ ನಾವು ಸ್ಪಂದಿಸಿ ತಾವು ಹೇಳಿದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರಿಗೆ ಮಾನ್ಯ ತಹಶೀಲ್ದಾರ್ ಅವರ ಪರವಾಗಿ ಹಾಗೂ ನಮ್ಮ ಉಪ- ಉಪವಿಭಾಗೀಯ ಪರವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ತಾವು ಏನೇನ್ ಬೇಡಿಕೆಗಳನ್ನ ಕೊಟ್ಟಿದ್ದೀರಿ ಅದೆಲ್ಲ ಈಡೇರಿಸಿದಂತ ನಾವು ಆಶಿಸುತ್ತಾ ತಮ್ಮ ಅರ್ಜಿಯನ್ನು ಸಹ ನಾವ್ ಏನ್ ಮಾಡ್ತೀವಿ ಅಂದ್ರೆ ಮಾನ್ಯ ಸರ್ಕಾರಕ್ಕೆ ತಲುಪುವ ವ್ಯವಸ್ಥೆಯನ್ನ ಮಾಡ್ತಾ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ.